Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
Concepts. For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, a lot of changes, lot of positive changes, more hostels, campus improvement, and it's great.
Recent
Roopakala madam ಅವರು 1549ನೇ ಪ್ರಶ್ನೆ ಕೇಳಬೇಕು.
ಸಭಾಧ್ಯಕ್ಷರೇ, 1549ನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಸಮಾಜ ಕಲ್ಯಾಣ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಯಾರು ಉತ್ತರ ಕೊಡ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ 2019-20ನೇ ಸಾಲಿನಲ್ಲಿ KGF ಕ್ಷೇತ್ರ ವ್ಯಾಪ್ತಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಡಿ ಆಯ್ಕೆ ಸಮಿತಿಯಿಂದ, ಅಂದ್ರೆ ಶಾಸಕರ ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗಿರುವ ಫಲಾನುಭವಿಗಳು ಅನುಮೋದನೆ ಆದಲ್ಲಿ ಆ ಫಲಾನುಭವಿಗಳಿಗೆ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಸಲಾಗಿದೆಯಾ ಅಂದ್ರೆ ಉತ್ತರ ಕ್ಲಿಯರ್ ಆಗಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಅದು 2019, 2020, 21ನೇ ಸಾಲಿನಲ್ಲಿ ನಾವು ಫಲಾನುಭವಿಗಳನ್ನ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಕೊಳವೆ ಬಾವಿಗಳಿಗೋಸ್ಕರ ಆಯ್ಕೆ ಮಾಡಿರ್ತೀವಿ. ಇದುವರೆಗೂ ಕೂಡ 4 ವರ್ಷ, ಕಳೆದ 4 ವರ್ಷಗಳಲ್ಲೂ ಕೂಡ ಕೊರ್ಸಕ್ಕೆ ಆಗಿಲ್ಲ. ನಾವು ಅದಾದ್ಮೇಲೆ 3 ವರ್ಷ, ಕಳೆದ ವರ್ಷದ್ದು ಅದರದ್ದು ಹಿಂದೆ ವರ್ಷದ್ದು ಅಂದ್ರೆ 23, 24ನೇದು ಅಥವಾ ಅದಕ್ಕಿಂದೆದ್ದು ಕೊಳವೆ ಬಾವಿಗಳನ್ನ ಕೊರಿತಾ ಇದ್ದಾರೆ. ಆದ್ರೆ ಹಿಂದೆ 4 ವರ್ಷದಲ್ಲಿ ಆಯ್ಕೆ ಆಗಿರೋರ್ದು ಇನ್ನೂ ಕೊರದಿಲ್ಲ. ಅದಕ್ಕೆ ಕಾರಣ ನಾವು ಅಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡಿದೀವಿ ಅಂತ ಅವ್ರಿಗೆ ಪಟ್ಟಿ ಕೊಟ್ಟಿರ್ತೀವಿ, ಅವ್ರಿಗೆ ಧೈರ್ಯ ತುಂಬಿರ್ತೀವಿ, ನಿಮ್ದು ಸೆಲೆಕ್ಟ್ ಮಾಡಿರ್ತೀವಿ ಅಂತ. ಇಷ್ಟು ವರ್ಷಗಳ ಕಾಲ ಕಾದಿರ್ತಾರೆ. ಒಂದ್ ಫಲಾನುಭವಿ ಆಯ್ಕೆ ಪಟ್ಟಿಗೆ ಬರ್ಬೇಕಂದ್ರೆ 5 ಸತಿ 10 ಸತಿ ಅವನು ಓಡಾಡಿರ್ತಾನೆ, ಅರ್ಜಿ ಹಾಕೊಂಡಿರ್ತಾನೆ. ಅರ್ಜಿ ಹಾಕೊಂಡು ನಮ್ಮ ಹತ್ರ ಒಂದು 100 ಸತಿ ಅಲ್ಲ 200 ಸತಿ ಬಂದು ಒದ್ದಾಡ್ತಾ ಇರ್ತಾರೆ. ಅಂದ್ರೆ ಒಂದು ಕೊಳವೆ ಬಾವಿ ಕೊರ್ಸ್ಕೊಳ್ಳೋದಕ್ಕೂ ಕೂಡ ಅವನು ಶಕ್ತಿ ಇಲ್ಲದೆ ಇರುವಂತವ್ರು ಎಷ್ಟು ಸತಿ ನಮ್ಮ ಹತ್ರ ಬಂದಿರ್ತಾರೆ ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ಈಗ ಬರಗಾಲ ಬರ್ತಾ ಇದೆ, ನೀರಿನ ಅವಶ್ಯಕತೆ ಇದೆ. ಅವ್ರು ಏನಾದ್ರೂ ಬೆಳೆ ಇಡ್ಬೇಕಂದ್ರೆ ಪರ್ಯಾಯವಾಗಿ ಜಮೀನ್ ಇದ್ದ ತಕ್ಷಣನೇ ಅವನು ಏನು ದುಡ್ಕೊಳಕ್ಕಾಗಲ್ಲ, ಅದ್ರಲ್ಲಿ ಬೆಳೆ ಇಡ್ಬೇಕಾಗತ್ತೆ. ಮಳೆನೂ ಕೂಡ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಕೊಳವೆ ಬಾವಿ ಇದ್ರೆ ಅವನಿಗೆ ಪರ್ಯಾಯವಾಗಿ ಒಂದು ಜೀವನ ಕೂಡ ನಡೆದೋಗುತ್ತೆ. 3 ವರ್ಷ ಆಗಿದೆ, ಅವನಿಗೆ ಆಸೆಯಿಂದ ಹಾಕೊಂಡಿರ್ತಾನೆ. ನಾನು ಏನ್ ಉತ್ತರ ಹೇಳ್ಬೇಕು ಅಂತ ಕೂಡ ಗೊತ್ತಾಗದೆ ಇದ್ದಾಗ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದಲ್ಲಿ ಏನಂತ ಕೊಟ್ಟಿದ್ದಾರೆ, 2019-20, 20-21ನೇ ಸಾಲಿನಲ್ಲಿ ನಮ್ಮ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಯಾರಿಗೆ ಸೆಲೆಕ್ಷನ್ ಆಗಿರುವಂತವ್ರದ್ದು ಕೊಳವೆ ಬಾವಿಗೆ, ಪಂಪ್ ಸೆಟ್ಗೆ ಮತ್ತೆ ವಿದ್ಯುತೀಕರಣ ಎಲೆಕ್ಟ್ರಿಫಿಕೇಶನ್ಸ್ಗೆ ಟೆಂಡರ್ ಆಗಿದೆ. ಟೆಂಡರ್ ಆದ್ಮೇಲೆ ಆ ಗುತ್ತಿಗೆದಾರರು ಯಾರಿದ್ದಾರೆ 6 ಜನ, ಆ 11 ಪ್ಯಾಕೇಜ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಟೆಕ್ನಿಕಲ್ ರೀಸನ್ಸ್ ಏನು ಆ ಕಾರ್ಯಾದೇಶ ಪಡೆಯುವಲ್ಲಿ ಅವರು ಗುತ್ತಿಗೆದಾರರನ್ನ ರದ್ದುಪಡಿಸಿದ್ದಾರೆ. ಕೋರ್ಟ್ ಆದೇಶದ ಪ್ರಕಾರ ಅವ್ರನ್ನ ರದ್ದುಪಡಿಸಿದ್ದಾರೆ. ಇವನ್ನೆಲ್ಲ ನಾವಲ್ಲಿ MLA ಆಯ್ಕೆ ಮಾಡುವಂತ ಪಟ್ಟಿಯಲ್ಲಿ ನಾವು ಈ ಕಾರಣ ಹೇಳಿ 4 ವರ್ಷದಿಂದ ನಿಮ್ಗೆ ಈ ಕಾರಣದಿಂದ ನಾವು ಕೊಳವೆ ಬಾವಿನ ಕೊರ್ಸಕ್ಕಾಗ್ಲಿಲ್ಲ ಇದರಿಂದ ನೀವು ನಿಮ್ಮ ಹಿಂದೆ ನಿಮ್ಮ ಮುಂದೆ ಹಾಕೊಂಡಿರೋರ್ಗೆ ಕೊಳವೆ ಬಾವಿ ಕೊರೆಸಿದೀವಿ, ಹಿಂದೆ 4 ವರ್ಷದಿಂದ ಕಾಯ್ತಾ ಇರೋರ್ಗೆ, ಶಕ್ತಿ ಇಲ್ಲದೆ ಇರೋಂಥವ್ರು, ಅಸಹಾಯಕರಿಗೆ ಈ ಕಾರಣ ಹೇಳಿದ್ರೆ ಕೋರ್ಟಲ್ಲಿದೆ, ಕೋರ್ಟಲ್ಲಿ ಇನ್ನೂ ಇತ್ಯರ್ಥ ಆಗಿಲ್ಲ, ನಾಳೆ ಇತ್ಯರ್ಥ ಆಗತ್ತೆ ಅಂತ ಒಂದು ಭರವಸೆ ಮೂಡಿಸೋದೇ ನಮಗ್ ತುಂಬಾ ಮುಜುಗರ. ನಾನು ಬೆಳಗ್ಗೆ ಎದ್ರೆ ಅವ್ರನ್ನ ನೋಡೋಕೆ ನನ್ಗೆ ಹಿಂಸೆ, ಏನ್ ಕಷ್ಟನೋ ಏನೋ ಮನೆಯಲ್ಲಿ, ಏನ್ ಪರಿಸ್ಥಿತಿಯಲ್ಲಿದ್ದಾರೋ. 1.5-2 ಎಕರೆ ಜಮೀನ್ ಇಟ್ಕೊಂಡಿರ್ತಾರೆ. ನನ್ನ ಹತ್ರನೇ 100 ಸತಿ ಬಂದಿದ್ದಾರೆ. ನನ್ನ ಆಯ್ಕೆ ಪಟ್ಟಿಯಲ್ಲಿ ನಂದು ಒಂದೇ ಕ್ಷೇತ್ರ ಹೇಳ್ತಾ ಇಲ್ಲ, ಕೆಲವೊಂದು ಜಿಲ್ಲೆಗಳಲ್ಲಿ ಈ ಸಮಸ್ಯೆ.
ಇದು ಡಿಸ್ಕಷನ್ಗೆ ಕೊಡ್ಬೋದು ಒಂದು ಅರ್ಧ ಗಂಟೆ.
ಸಚಿವರು ಸಚಿವ
ನಂದು ಒಂದೇ ಒಂದು ಜಿಲ್ಲೆ ವಿಚಾರವಾಗಿ ಮಾತಾಡ್ತಾ ಇಲ್ಲ. ಅವರ ಪರಿಸ್ಥಿತಿ ಒಂದ್ 2-3 ಲಕ್ಷ ಬೋರ್ವೆಲ್ ಕೊರ್ಸ್ಕೊಳಕ್ ಆಗದೆ ಇರುವಂತ ಅಸಹಾಯಕರಾಗಿರುವಂತ ರೈತರು ಎಷ್ಟು ಜನ ಇದ್ದಾರೆ. ನಮ್ಮ ಮೇಲೆ ನಂಬಿಕೆ ಇಟ್ಟು ಸರ್ಕಾರದ ಮೇಲೆ ನಿರೀಕ್ಷೆ ಮಾಡಿ ಈ ಹಿಂದೆ ಆಗಿರುವಂತದ್ದು ಕಳೆದ 7-8 ತಿಂಗಳಲ್ಲಿ ಆಗಿರೋ ತಪ್ಪು ಅಂತಲ್ಲ. ಯಾಕಂದ್ರೆ ಮಂತ್ರಿಗಳು ಬಹಳ ಜವಾಬ್ದಾರಿಯಿಂದ ನಿರ್ಧಾರ ತಗೊಳ್ಳೋ ಅಂತವ್ರು, ಅವರ ಅಸಹಾಯಕರಲ್ಲ.
ಸರಿ,
ಯಾವುದೇ ಸಮಸ್ಯೆಗೆ ಪರಿಹಾರ ಹುಡ್ಕೋ ಅಂತ ಶಕ್ತಿ, ಚೈತನ್ಯ, ತಿಳುವಳಿಕೆ, ಜ್ಞಾನ ಎಲ್ಲ ಇದೆ. ಅದರಿಂದ ನಾನು ಸಮಯ ತಗೊಂಡು ಇದೇ ಪ್ರಶ್ನೆನೇ ಕೇಳಿದ್ದೀನಿ.
ಆಯ್ತಮ್ಮ, ಆಯ್ತು ಆಯ್ತು ಆಯ್ತು, ಈಗ ಉತ್ತರ ಕೊಡಿಸ್ತದೆ.
ಅಧ್ಯಕ್ಷರೇ, ಮಾನ್ಯ ಸದಸ್ಯರ ಕಾಳಜಿ, ದಲಿತರ ಪರವಾದಂಥ ಅವರ ನಿಲುವನ್ನ ಮೆಚ್ಕೊಳ್ಳೇಬೇಕು. ಅವ್ರು ಹೇಳಿದಾಗೆ 6 ಗುತ್ತಿಗೆದಾರರು 11 ಪ್ಯಾಕೇಜನ್ನು ದರ ಗುತ್ತಿಗೆ ಮಾಡಿದ್ರಿಂದ ಮೇಲ್ಮನವಿ ಪ್ರಾಧಿಕಾರ ಅದನ್ನು ರದ್ದು ಮಾಡಿದ್ವಿ. ಅದಾದಮೇಲೆ ಉಚ್ಚ ನ್ಯಾಯಾಲಯ ರದ್ದಾಗಿದ್ದಾದ್ರು ರದ್ದು ಮಾಡಿ ಅವರನ್ನು ನಿಗದಿಪಡಿಸಿದಂಥ ದಿನದಿಂದ ಮಾಡಿ ಅಂತ ಜನವರಿ ತಿಂಗಳಲ್ಲಿ ಆರ್ಡರನ್ನು ಕೊಟ್ಟಿದ್ದಾರೆ. ನಾವು 31/1/24ರಂದು ನಮ್ಮ ಕೇಂದ್ರಕ್ಕೆ ಆದೇಶ ನೀಡಿದ್ದೀವಿ. ನೀವು ನಿಗದಿತ ಸಮಯದಲ್ಲಿ ಕೊಳವೆ ಉಳಿದಿರ್ತಕ್ಕಂಥ ಬಾವಿಯನ್ನು ಕೊರೆದು ಆ ರೈತರಿಗೆ ಅನುಕೂಲ ಮಾಡಬೇಕು ಅಂತೇಳಿ ಸುತ್ತೋಲೆಯನ್ನು ಕೊಟ್ಟು ನಿರ್ದೇಶನವನ್ನು ನೀಡಿದ್ದೀವಿ.
ಈಗ ಆಗ್ತೈತೆ ಬಿಡ್ರಿ ಮೇಡಮ್ ಅವ್ರೆ, ಈಗ ಆಗ್ತೈತೆ ಈಗ.
ಉಪಪ್ರಶ್ನೆ, ಒಂದೇ ಒಂದು ಉಪಪ್ರಶ್ನೆ, ನಾನು ಒಂದೇ ಒಂದು ಉಪಪ್ರಶ್ನೆ.
ಅಲ್ಲ, ನಿರ್ದೇಶನ ಕೊಟ್ಟ ಮೇಲೆ
ಇಲ್ಲ ಇಲ್ಲ, ಈಗ ಮಾಡಿದೀವಿ ಅಂತ ಕೋರ್ಟಲ್ಲಿ ಇತ್ಯರ್ಥ ಆಗಿರುವಂತ ವಿಚಾರ ಇತ್ತೀಚಿನ ದಿನಗಳಲ್ಲಿ, ಕಳೆದ 4 ವರ್ಷಗಳಲ್ಲಿ ಏನೂ ಆಗಿಲ್ಲ. ಇತ್ತೀಚಿನ ದಿನಗಳ ಬೆಳವಣಿಗೆನ ಹೇಳ್ತಾ ಇದ್ದಾರೆ, ಅದನ್ನ ಗೌರವಿಸ್ತೀನಿ.
ಓಕೆ ಓಕೆ.
ಅದಲ್ಲದೆ ಕೂಡ ಯಾರು ಅಸಹಾಯಕರಿರ್ತಾರೆ, ಶಕ್ತಿ ಇಲ್ಲದೆ ಇರೋರು ಇರ್ತಾರೆ, ಕೃಷಿನೇ ಆಧಾರವಾಗಿ ನಂಬಿರುವಂತವ್ರು ಇರ್ತಾರೆ.
ಇಲ್ಲ, ಈಗ ಆ ಲಿಸ್ಟ್ ಒಳಗೆ ಬಂದಿದ್ದು ಏನದೇ ಅಲ್ಲ ಮೇಡಮ್, ಆ ಲಿಸ್ಟಲ್ಲಿ ಬಂದಿದ್ದನ್ನು ಮಾಡ್ತಾರೆ, ಆ ಲಿಸ್ಟಲ್ಲಿ ಬಂದಿದ್ದನ್ನು ಮಾಡ್ತಾರೆ.
ಇದ್ರೆ 4 ವರ್ಷದಿಂದ ಆಗದೆ ಇದ್ರೆ ಲಿಸ್ಟ್ ಕೊಡಿ ನನಗೆ. ಆ ಲಿಸ್ಟ್ ಮಾಡದೇ ಇದ್ರೆ ಲಿಸ್ಟ್ ಕೊಡಿ, ಪರಿಶೀಲನೆ ಮಾಡಿ ನಾನು ಸೂಚನೆ ಕೊಡ್ತೀನಿ.
ನನ್ನ
ಓಕೆ ಓಕೆ
ಅವ್ರ ಲಿಸ್ಟು ಏನೋ ಆಯ್ಕೆಯಾಗಿ
ಬೇಡಿಕೆ,
ಸರ್, ಇನ್ನೊಂದ್ಸಲ ಹೆಚ್ಚಿಗೆ ಇದ್ರೆ ತಾವು ಈ ವರ್ಷದಲ್ಲಿ ಸೇರಿಸಿ ಮಾಡಿಸ್ಕೊಡ್ತೀವಿ.
ಕೇಳಿ, ಆಯ್ಕೆಯಾಗಿ ಅವ್ರು ಕೊಡದೇ ಇದ್ರೆ, ಹಣ ಮಂಜೂರಾಗಿದ್ರೆ ಅದನ್ನ ಅವರು ಲಿಸ್ಟ್ ಕೊಟ್ಟರೆ ನಾನು ಸೂಕ್ತ ಕ್ರಮ ತಗೊಳ್ತೀನಿ.
ಓಕೆ ಓಕೆ.
ನನ್ನ ಒಂದೇ ಒಂದು ಬೇಡಿಕೆ ಮಂತ್ರಿಗಳಲ್ಲಿ, ಮಾನ್ಯ ಮಂತ್ರಿಗಳು, ಸಭಾಧ್ಯಕ್ಷರೇ, ಒಂದು ಚಿಕ್ಕ ಬೇಡಿಕೆ.
ಆಗ್ಬೋದಾ?
ಇಡೀ ರಾಜ್ಯದಲ್ಲಿ ಯಾರೇ ಅಸಹಾಯಕರು ಬೋರ್ವೆಲ್ಸ್ಗೆ ಹಾಕೊಂಡಿದ್ದಾಗ 1 ವರ್ಷದಲ್ಲೋ 2 ವರ್ಷದಲ್ಲೋ 5 ವರ್ಷದಲ್ಲೋ ಅವ್ರು ಯಾವುದೋ ಒಂದ್ಸತಿ ಆಯ್ಕೆ ಪಟ್ಟಿಗೆ ಬರ್ತಾರೆ. ಏನಾದ್ರೂ ಆಗ್ಲಿ, ನಾವು ಸರ್ಕಾರದ ಒಂದು ಸವಲತ್ತು ಅವ್ರ ಮನೆ ಬಾಗ್ಲಿಗೆ ಮುಟ್ಟಿಸ್ತಾ ಇದೀವಿ ಅಂದ್ರೆ, ನಾವು ಆದೇಶ ಮಾಡಾದ್ಮೇಲೆ ಅಥವಾ ನಮ್ಮ ಆಯ್ಕೆ ಪಟ್ಟಿಯಲ್ಲಿ ಅವ್ರ ಸೆಲೆಕ್ಷನ್ ಆದ್ಮೇಲೆ 3 ತಿಂಗಳೊಳಗಡೆ ನೀವು ಟೆಂಡರ್ ಆದ್ರೂ ಮಾಡಿ, ಯಾವ ಪ್ಯಾಕೇಜ್ ಆದ್ರೂ ಮಾಡಿ, ಯಾವ ಪರಿಸ್ಥಿತಿಯಲ್ಲಾದ್ರೂ ಅವ್ರ ಮನೆ ಬಾಗಿಲ್ಗೆ ಈ ಸವಲತ್ತು ಮುಟ್ಲಿಕ್ಕೆ ಕಾಲಾವಕಾಶ ಎಷ್ಟಿರ್ಬೇಕಂದ್ರೆ 3 ತಿಂಗಳು ಕೂಡ ಜಾಸ್ತಿನೇ ಅನ್ನುವಂಥದ್ದು ನನ್ನ ಮನಸ್ಸಿನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ.
ಕಳೆದ ದಿನಗಳಲ್ಲಿ ಬಹಳ ದಿನ ಅದೊಂದು ನೋವಾಗಿದೆ. ನಾನು ಹಿಂದಿನ ವರ್ಷದಲ್ಲಿ ಆಯ್ಕೆ ಪಟ್ಟಿಯಲ್ಲಿದ್ದೆ, ಈ ವರ್ಷದಲ್ಲಿ ಆಗಿರೋರ್ದು ಆಗಿದೆ ಅಥವಾ 22ನೇ ವರ್ಷದಲ್ಲಿ ಆಗಿರೋರ್ದು ಆಗಿದೆ, ನಂದಾಗಿಲ್ಲ.
ಹೌದು ಹೌದು,
ನನ್ನ ಒಂದೇ ಜಿಲ್ಲೆ ಅಲ್ಲ, 4-5 ಜಿಲ್ಲೆಗಳಲ್ಲಿ ಸಮಸ್ಯೆ ಇತ್ತು, ಪರಿಹಾರ ಹುಡುಕಿದ್ದಾರೆ, ಗೌರವ ಇದೆ. ಆದ್ರೆ ಬರುವಂತ ಭವಿಷ್ಯತ್ ದಿನಗಳಲ್ಲಿ ನಮ್ಮ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಯಾರು ಫಲಾನುಭವಿಗಳು ಆಯ್ಕೆ ಆಗ್ತಾರೆ, ಒಂದ್ ಕಾಲಾವಕಾಶ, ಆ ಕಾಲಾವಕಾಶದಲ್ಲಿ ಅವರು ಫಲಾನುಭವಿಗಳಿಗೆ ನಮ್ಮ ಸರ್ಕಾರದ ಒಂದು ಸವಲತ್ತು ಅವ್ರ ಮನೆ ಬಾಗಿಲಿಗೆ ಮುಟ್ಟಬೇಕು. ಅಷ್ಟು ಪಾರದರ್ಶಕತೆನ ತಂದು ನಿಲ್ಲಿಸ್ತಾರೆ ಅನ್ನೋ ಶಕ್ತಿ ಅವ್ರಿಗಿದೆ, ನಂಬಿಕೆ ಇದೆ. ಅದರಿಂದ ಈ ವಿಚಾರನೆ, ಈ ಪ್ರಶ್ನೆನೆ ನಾನು ಕೇಳುವಂತ ಪ್ರಯತ್ನ ಮಾಡಿದ್ದೀನಿ.
ಎಸ್,
ನಾನು
ಆಯ್ತು ಮೇಡಮ್, ಅದನ್ನ ಮಾಡ್ತಾರೆ ಬಿಡಿ ಮೇಡಮ್, ಅವರು ಮಾಡ್ತಾರೆ ಮಾಡ್ತಾರೆ. ಓಕೆ, ನೆಕ್ಸ್ಟು ಡಾಕ್ಟರ್ ಮಂತರ್ ಗೌಡ ಇದಾರಪ್ಪ? ಇಲ್ಲ.
ಆಯ್ತಮ್ಮ, ನೀವು ನಿಮ್ಮ ಮನಸ್ಸಿನ ಕಾಳಜಿ ಏನಿದೆ, ನಿಮ್ಮ ಕಾಳಜಿ ನನ್ನ ಕಾಳಜಿ ಎರಡೂ ಒಂದೇ ಇದೆ.
ಹೌದು ಹೌದು ಹೌದು,
ಕಡಿಮೆ ಅವಧಿನಲ್ಲಿ ಕೊಳವೆ ಬಾವಿಯನ್ನು ಕೊರೆದು ಸವಲತ್ತು ಅವ್ರಿಗೆ ಸಿಗಕ್ಕೆ, ಅದರಲ್ಲಿ ಅವರು ಉದ್ಯೋಗದಲ್ಲಿ ತೊಡಸ್ಕೊಂಡು ಉತ್ಪಾದನೆ ಮಾಡಲಿಕ್ಕೆ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಮಾಡೋಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಜ್ಞಾನನೂ ಬಳಸ್ಕೊಂಡು ನನ್ನ ಜ್ಞಾನ ಇತರ ಜ್ಞಾನ ಸೇರಿಸಿ ಆದಷ್ಟು ಬೇಗ ಕೆಲಸ ಮಾಡಲಿಕ್ಕೆ ಕ್ರಮ ಕೈಗೊಳ್ಳೋಣ. ಆಯ್ತಾ?
ಭವಿಷ್ಯದಲ್ಲಿ ಆ ಬೋರ್ವೆಲ್ ಕೊರೆಯೋದ್ರಿಂದ ಅವ್ರ
ಸರ್,
ಆಯ್ತು ಆಯ್ತು, ಆಗ್ತದ್ರಿ ಮೇಡಮ್, ಆಗ್ತದೆ ಆಗ್ತದೆ ಬಿಡ್ರಿ.
ಜೀವನ ಸುಧಾರಣೆ ಆಗುತ್ತೆ, ಅವ್ರೇನೋ ಅವ್ರ ಕಾಲ್ ಮೇಲೆ ನಿಂತು.
ಸಲಹೆಗಳಮ್ಮ.
ಅಧ್ಯಕ್ಷರೇ, ಮಹದೇವಪ್ಪನವರು ಯಾವತ್ತೂ ಕೂಡ ಶೋಷಿತ ವರ್ಗಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು, SC ST ಜನಾಂಗದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು. ನಮ್ಗೆ ಈ ಬಾರಿ ಒಂದೇ ಒಂದು ಬೋರ್ ಕೊಟ್ಟಿದ್ದೀರಾ ನೀವು, ಆದಿಜಾಂಬ ಅವರಿಗೆ ಒಂದು ಕೊಟ್ಟಿದ್ದೀರಾ, ಆದಿ ಕರ್ನಾಟಕ ಒಂದು ಕೊಟ್ಟಿದ್ದೀರಾ. ದಯಮಾಡಿ ನಾವು ಯಾರಿಗೆ ಕೊಡೋದು, ಅವ್ರನ್ನ ಹೆಂಗೆ ನಾವು ಮೇಲೆ ಎತ್ತಲಿಕ್ಕೆ ಆಗುತ್ತೆ ಅಂತಕ್ಕಂಥದ್ದನ್ನ
ಮುಂದಿನ ಸಲ ಹೆಚ್ಚಿಗೆ ಮಾಡ್ತಾರೆ ತಗೊಳ್ರಿ.
ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ.
ತಾವು ಗಮನದಲ್ಲಿ ಇಟ್ಕೊಂಡು ಹೆಚ್ಚಿಗೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ.
ನಾನು ಆರ್ಥಿಕ ಇಲಾಖೆಗೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ. ಇದು 1 2 ಕೊಳವೆ ಬಾವಿ ಹೋಗ್ತಾ ಇದೆ, ಅದು ನನ್ನ ಗಮನದಲ್ಲೂ ಇದೆ. I am also not happy.
ಹೌದು
ಆದರೆ ಹೆಚ್ಚು ಇದರಲ್ಲಿ ಕೊಡಬೇಕು. ಅದು ನಮ್ಮ ಹಣಕಾಸಿನ ಇತಿಮಿತಿ ನೋಡ್ಬೇಕಲ್ಲ. ಆ SCP TSP ಹಣದಲ್ಲಿ ನಾನು ಏನು ಕೇಳಿದ್ದೀನಿ, ಸ್ವಲ್ಪ ಹಣನಾದ್ರೂ ಇಲ್ಲಿ ಸಿಂಗಲ್ ವಿಂಡೋ ಏಜೆನ್ಸಿ ಮುಖಾಂತರ ಆಪರೇಟ್ ಆಗಬೇಕು. SCP TSP ಏನು ಮಾಡ್ತೀವಿ, 39,000 ಕೋಟಿ ಕೊಟ್ಬಿಟ್ಟಿದ್ದೀವಿ ಸೋಷಿಯಲ್ ವೆಲ್ಫೇರ್ಗೆ ಅಂದ್ಬಿಟ್ಟು 36 ಇಲಾಖೆಗೆ ಹಂಚೋಗುತ್ತೆ.
ಹೌದು ಸರ್, ಹೌದು ಹೌದು,
ಹಂಚುವಾಗ ನಮ್ಮ ಹತ್ರ ಸಿಂಗಲ್ ವಿಂಡೋ ಏಜೆನ್ಸಿ ಮುಖಾಂತರ ಆಪ್ಷನ್ ನಾವೇ ಪ್ರೋಗ್ರಾಮ್ ಮಾಡೋದಕ್ಕೆ ನಮ್ಮ ಹತ್ರ ಹಣ ಇದ್ದಾಗ ಫೈನಾನ್ಸ್ ಅಡ್ವೈಸರ್ ಇಲ್ಲಿದ್ದಾರೆ.
ನೋಡಿ ಮಂತ್ರಿಗಳೇ, ಅದು ಹಂಚಿ.
ಹಾಂ ಹಾಂ,
ಸೊ ಅದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡಿದ್ದೀನಿ, ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೀನಿ, ಅವ್ರ ಗಮನಕ್ಕೂ ತಂದಿದ್ದೀನಿ.
ಮಾನ್ಯ ಮಂತ್ರಿಗಳಿಗೆ ಸರ್ ಸರ್
ಹೌದು ಹೌದು
ಆದರೂ ಅವ್ರ ಫೈನಾನ್ಷಿಯಲ್ ಅಡ್ವೈಸ್ ಇದ್ರು ಈ can't take a decision.
ಸರ್ ಮಾನ್ಯ ಸಭಾಧ್ಯಕ್ಷರೇ,
You can give advice to me, you can give advice to the government.
Mahadevappa ಸಾಹೇಬ್ರಿಗೆ ಒಂದು ವಿನಂತಿ ಸರ್.
ಹಾಗಾದ್ರೆ ನೀವು
ಹೇಳಿ ಬರೋಣ.
ಮಾನ್ಯ ಸದಸ್ಯರ ಆ ಕಡೆ ಈ ಕಡೆ ಸದಸ್ಯರ ಅನಿಸಿಕೆ ಮತ್ತು ಭಾವನೆ ಸರಿಯಾಗಿ ಇದೆ. ಆದರೆ ನಾವು ಹಣಕಾಸಿನ ಇಲಾಖೆ ಜೊತೆಲಿ ಚರ್ಚೆ ಮಾಡಿ ಆದಷ್ಟು ಏನು SCP TSP ಒಟ್ಟಾರೆ ಹಣೆ ಇದೆಲ್ಲ, ಆದರೆ ಸಿಂಗಲ್ ವಿಂಡೋ ಏಜೆನ್ಸಿ ಎಲ್ಲರೂ ಮಾಡೋಕ್ಕಾಗದೇ ಇದ್ರು ಇಲಾಖೆಗಳಿಗೆ ಹಂಚಿ 60-40 ರೇಷಿಯೋದಲ್ಲಿ ನಮಗೆ ಸಿಂಗಲ್ ವಿಂಡೋ ಓಪನ್ ಮಾಡಿದ್ರೆ we can fulfil all our demands.
Madevappa sir,
ಪಾರದರ್ಶಕವಾಗಿರುವಂತಹ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ,
ಮೀಸಲಾತಿ ಕ್ಷೇತ್ರಗಳು ಇದಾವೆ ಸರ್.
50% ಅಷ್ಟು ಅವಕಾಶ ಮಾಡಿಕೊಡ್ಲಿ ಬೇಡಿಕೆಗೆ ಆ ಕ್ಷೇತ್ರದಲ್ಲಿ.
ಒಂದ್ ನಿಮಿಷ ಉಪಾಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಸಹ ದಯವಿಟ್ಟು ಸ್ವಲ್ಪ ಗಮನ ಕೊಡ್ತೀರಾ? ನೀವು ಹೇಳೋದು ಸರಿ ಇದೆ. ನಿಗಮಗಳು ಜಾಸ್ತಿ ಆಗ್ಬಿಟ್ಟಿದೆ ಅಧ್ಯಕ್ಷರೇ.
ಹೌದ್ರಿ ಹೌದ್ರಿ.
ಮಾದೇವಪ್ಪನವ್ರೆ, ಇದನ್ನ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು, ನಿಗಮಗಳೇನು ಜಾಸ್ತಿ ಆಗಿಬಿಟ್ಟಿದಲ್ಲ ಅಧ್ಯಕ್ಷರೇ. ಪ್ರತಿಯೊಬ್ಬರು ನಿಗಮಗಳನ್ನ ಜಾಸ್ತಿ ಮಾಡ್ತಾ ಹೋದಾಗ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ತದೆ. ಯಾವುದಂದ್ರೆ ಸ್ಯಾಲ್ರಿ, ಆಮೇಲೆ ವೆಹಿಕಲ್ ಎಕ್ಸ್ಪೆಂಡಿಚರ್, ಅವ್ರದೆಲ್ಲ ಆಫೀಸ್ ಎಕ್ಸ್ಪೆಂಡಿಚರ್ 50% ಹೋಗ್ತಿದೆ ಈಗ. ಅದನ್ನ ನೀವು ನಿಗಮಗಳನ್ನ ಏನ್ರಿ ಮಾದೇವಪ್ಪನವ್ರೆ, ನಿಗಮಗಳನ್ನ ಬೇಕಾದ್ರೆ ಹೆಸರು ಎಲ್ಲಾ ಹೆಸರು ಒಂದೇ ಇಟ್ಬಿಡಿ. ಒಂದರಲ್ಲಿ ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, ಹಿಂಗೆಲ್ಲ ಮಾಡಿದ್ರೆ ಏನಾಗ್ತದೆ? ಎಲ್ಲ ನಿಮಿಷ, let me complete, let me complete, let me complete.
ಅಲ್ಲಪ್ಪ, did I ask you?
ಇಲ್ದಿದ್ರೆ MD staff ಇವ್ರಿಗೇನೆ 50% ಹೋಗುತ್ತೆ ಅಧ್ಯಕ್ಷರೇ ಹಣ. 50% expenditure going to the staff itself ಅನಾವಶ್ಯಕವಾಗಿ. ಅದಕ್ಕೆ ಹೀಗಾಗಿ ಏನಾಗಿದೆ, ಈ ರಿಕರಿಂಗ್ ಎಕ್ಸ್ಪೆಂಡಿಚರ್ ಇಂದ ಜಾಸ್ತಿ ಆದ್ರಿಂದ ಸಹಜವಾಗಿ ಈ ಉತ್ಪಾದನಾ ವಲಯಕ್ಕೆ ಹಣ ಕಡಿಮೆ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡಿ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ನಮ್ಮಲ್ಲಿ ಚೀಟಿ ಎತ್ತಿದ್ದಾರೆ ಸರ್.
ಸರ್,
ಚೀಟಿ ಎತ್ತಿ ತಗೊಂಡಿದ್ದಾರೆ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಸಭಾಧ್ಯಕ್ಷರೇ, ಇವತ್ತು ತಮಗೆಲ್ಲ ಗೊತ್ತಿದೆ, ಗಂಗಾ ಕಲ್ಯಾಣ ಕೊಟ್ಟಿದ್ದು ಬರೀ 1, 2, 3.
ಅಲ್ಲ
ಅಣ್ಣ, ಒಂದ್ ನಿಮಿಷ ಗೊತ್ತು, ನಾನು ಮತ್ತೆ ನೀನು ಒಂದೇ ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಕೊಡಿ.
ಸಭಾಧ್ಯಕ್ಷರೇ,
ಸಿಂಗಲ್ ಕೇಳಿಪ್ಪ,
ಇವ್ರು ಮಾತಾಡಕತ್ತಾರ. ಪ್ಲೀಸ್ ಮೇಡಮ್, ತಾವು ಕುತ್ಕೊಳ್ರಿ. ತಾವು ಹೇಳಿದಿರಿ, ಸಾಕಷ್ಟು ವಿಚಾರಗಳನ್ನು ಹೇಳಿದಿರಿ.
ಒಂದೇ ಒಂದು.
ಇಲ್ಲಿ
ಸಿಂಗಲ್ ವಿಂಡೋ ಏಜೆನ್ಸಿ ಅಂದ್ರೆ.